ಬೆಳಗಾವಿ ಜಿಲ್ಲೆ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಸುಕ್ಷೇತ್ರ ಹುಣಸಿಕಟ್ಟಿ ಶ್ರೀ ರುದ್ರಮುನಿ ಶಿವಯೋಗಿಗಳ ವಾರ್ಷಿಕ ಮಹೋತ್ಸವ ಶ್ರೀ ಚನ್ನಬಸವ ದೇವರು ಬೆಳಕಿ ಅರವಳಿ ಮಹಾಸ್ವಾಮಿಗಳು ಮಠಾಧೀಶರು ಹೊಸಮಠ ಸುಕ್ಷೇತ್ರ.
ಈ ಪ್ರತಿ ವರ್ಷ ಈ ವರ್ಷನೂ ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗುತ್ತಾ ಬಂದೈತಿ. ಇದು 12ನೇ ಶತಮಾನ ಬಸವಣ್ಣವ್ರ ಕಾಲದಿಂದನೂ ಬಂದೈತಿ. ಸುತ್ತಮುತ್ತಲಿನ ಗ್ರಾಮಸ್ಥರು, ಇಲ್ಲಿ ಎಲ್ಲ ಗ್ರಾಮಸ್ಥರು ಬಂದು ಭಾರಿ ವಿಜೃಂಭಣೆಯಿಂದ ಜಾತ್ರೆ ಆಗೈತಿ. ಈ ಜಾತ್ರೆ ನಿಮಿತ್ತ ಅಜ್ಜನವರು ಪ್ರತಿ ವರ್ಷ ಇಲ್ಲಿ ಊಟದ ವ್ಯವಸ್ಥೆ ಇಟ್ಟಿರ್ತಾರು. ಇದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿಜೃಂಭಣೆಯಿಂದ ಆಗಲಿ, ದೇವರು ಎಲ್ಲರಿಗೂ ಮಳೆ ಬೆಳೆ ಎಲ್ಲ ಕೊಟ್ಟ ಎಲ್ಲಾರನ್ನೂ ಆಶೀರ್ವದಿಸಲಿ ಅಂತ ಎರಡು ಮಾತು.
ಸರ್, ತಾವು ಕೂಡ ಏನು ಹೇಳಕ್ಕೆ ಈ ಭಕ್ತರಿಗೆ? ಪ್ರತಿ ವರ್ಷದ ಹೆಚ್ಚಿನ ಭಕ್ತರು ಕೂಡ ಬರ್ತಾ ಇದ್ದಾರೆ. ಭಕ್ತರು ತಾವು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಸ್ಮಾದಿ ಪ್ರಮಥರ ಸಂಕಲನದ ರುದ್ರಮುನಿ ಶಿವಯೋಗಿಗಳು ಇಲ್ಲಿ ಅನುಷ್ಠಾನ ಮಾಡಿ ಮನೆಗೆ ಹೋಗ್ಬೇಕಾದಂತ ಸಂದರ್ಭದೊಳಗೆ ನೆಲೆ ನಿಂತಂತ ಸ್ಥಳ. ಇಂಥ ಪುಣ್ಯ ಸ್ಥಳದೊಳಗೆ ಸಾವಿರಾರು ಭಕ್ತರು ಭಾಗಿಯಾಗಿ ಅಜ್ಜನ ದರ್ಶನ ಪಡ್ಕೊಂಡು ಪುನೀತರಾಗ್ತಕ್ಕಂಥ ವಿಚಾರ ಬಹಳ ಅತೀವ ಸಂತೋಷ. ಈ ವರ್ಷನೂ ಕೂಡ ಬಹಳಷ್ಟು ಜನ ಜಾತ್ರೆ ಒಳಗೆ ಸೇರ್ಯಾರ. ಬಂದಂತ ಭಕ್ತರೆಲ್ಲರೂ ಪ್ರಸಾದ ಮಾಡಿಕೊಂಡು ಗುರುವಿನ ಆಶೀರ್ವಾದ ಪಡ್ಕೊಳ್ಳಿ ಅನ್ನುವಂಥ ವಿಚಾರ. ಮತ್ ಬಿಟ್ರೆ ಅದನ್ನು ಬಿಟ್ಟು ಬೇರೆ ಹೇಳುವಂಥದ್ದೇನಿಲ್ಲ. ಪ್ರಸಾದ ಕೂಡ ಬಂದಿದ್ರು. ನಮ್ಮ ಗ್ರಾಮದ ಎಲ್ಲ ಹಿರಿಯರು ಕೂಡ ಎಲ್ಲರೂ ಬಂದಾರ. ಎಲ್ಲರೂ ಕೂಡ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣ.
ತಾವು ಒಂದು ಹುಣಸಿಕಟ್ಟಿ ಹಿರಿಯರಾಗಿ ತಾವು ಕೂಡ ಒಂದು ಜಾತ್ರೆಗೆ ಆಗಮಿಸಿದ್ರಿ. ಬರುವಂತ ಭಕ್ತಾದಿಗಳಿಗಾಗಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ರುದ್ರಸ್ವಾಮಿ, ಹುಣಸಿಕಟ್ಟಿ ರುದ್ರಸ್ವಾಮಿ ಮಠ ಅಂತ 12ನೇ ಶತಮಾನಾಂತರ ರುದ್ರಮುನಿಗಳ ಇಲ್ಲಿ ತಪಗೈದು ಅನುಷ್ಠಾನ ಮಾಡಿದ ಅಂತ ಒಂದು ಜಾಗೃತವಾದಂಥ ಸ್ಥಳ. ಇಲ್ಲಿ ಲಕ್ಷಾಂತರ ಭಕ್ತರು ನಮ್ಮ ಗ್ರಾಮ ಇರ್ಬೋದು, ಸುತ್ತಮುತ್ತಲ ಗ್ರಾಮ ಇರ್ಬೋದು, ಸುಮಾರು ಒಂದು 50-60 ಕಿಲೋಮೀಟರ್ ಏರಿಯಾದಾಗಿನ ಭಕ್ತರು ಭಾಳಷ್ಟು ಇದ್ದಾರೆ. ಅದಕ್ಕೆ ಪ್ರತಿ ವರ್ಷ ಇದು ಭಾಳ ವಿಜೃಂಭಣೆಯಿಂದ ಜಾತ್ರೆ ಆಗ್ತೈತಿ. ಅದಕ್ಕೆ ಇಲ್ಲಿ ಮಾನ್ಯ ಶ್ರೀ ಚನ್ನಬಸವ ದೇವರು ಪ್ರತಿ ವರ್ಷ ಇಲ್ಲಿ ಅನ್ನದಾಸೋಹವನ್ನು ಏರ್ಪಡಿಸಿ ಭಕ್ತರಿಗೆ ಒಂದು ಭಾಳಷ್ಟು ಅನುಕೂಲಮಾನ ಕಲ್ಪಿಸ್ಯಾರ. ಮತ್ತು ಈ ಹೊಳಿ ದಂಡಿ ಮ್ಯಾಗ ಈ ಗುಡಿ ಇರೋ ಕಾರಣಕ್ಕೆ ಭಾಳ ಒಂದು ಜಾಗೃತ ಸ್ಥಳ ಅನ್ನುವಂಥ ಪ್ರತೀತಿ ಎಲ್ಲರಿಗೂ ಇದೆ. ಅದಕ್ಕಾಗಿ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರ್ಸಕ್ಕೆ ಮಾನ್ಯ ಶ್ರೀ ಬಾಬಾ ಸಾಹೇಬರು, ನಾನಾ ಸಾಹೇಬ್ರು ಪಾಟೀಲ್ರವರು ಕೂಡ ಬಂದಿದ್ದಾರೆ. ಅದಕ್ಕೆ ಎಲ್ಲರಿಗೂ ಭಕ್ತರು ರುದ್ರಮುನಿ ಸ್ವಾಮಿಗಳು ಒಂದು ಕೃಪಾದ ಆಶೀರ್ವಾದ ಮಾಡಲಿ. ಸ್ವಾಮಿಗಳ ನೇತೃತ್ವದಾಗ ಭಾಳ ವಿಜೃಂಭಣೆ ನಡೆಯತೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು.
ಹುಣಸಿಕಟ್ಟೆ ಇವರ ನೇತೃತ್ವದಲ್ಲಿ ಆಗಮಿಸ್ತಾ ಇರುವ ಭಕ್ತರಿಗೆ ಅನ್ನಪ್ರಸಾದ ಕಾರ್ಯಕ್ರಮ ನಡೆಯಿತು.
ಬರ್ರಿ, ನೀವು ಪ್ರಸಾದ ಮಾಡ್ಕೊಂಡು ಹೋಗ್ಬರ್ರಿ. ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ಬರ್ರಿ, ಹೋಗ್ಬರ್ರಿ. ಇಲ್ಲಿ ಹೋಗ್ಬರ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ಬರ್ರಿ. ಹುಗ್ಗಿ ಅಷ್ಟ ಒಂದೊಂದ್ ಸ್ವಲ್ಪ ಸ್ವಲ್ಪ ಹುಗ್ಗಿ ಅಷ್ಟ ಮಾಡ್ಕೊಂಡು ಹೋಗ್ಬರ್ರಿ.
ಏ ಏನೇ ಅರೋ ಐತಿಲ್ಲ. ಸಾವಕಾಶ ಸಾವಕಾಶ ಹೋಗೋಣ.
ಕಡ್ಸರಿದ್ದ ರುದ್ರಪ್ಪ.
ಹ್ಞೂ.
ಬೈಕ್ ತೆಗೆದು ಬಿಡ್ಬೇಕು ನೀವು.
ಮಹಾರಥೋತ್ಸವ ಸದ್ಭಕ್ತರು ಜಾತ್ರೆಗೆ ಬಂದು ಶ್ರೀ ರುದ್ರಮಣಿಗಳ ಯೋಗಿಗಳವರ ದರ್ಶನ ಆಶೀರ್ವಾದ ಪಡೆದುಕೊಂಡರು.
ಬಟ್ ಲಘು ಬಿಲ್ಡಿಂಗ್ ಮುಗಿಲಿ ಅಂತ ಹೇಳಿ ಕಾಸ. ಸ್ವಲ್ಪ ಸ್ವೀಟ್ ಸ್ವಲ್ಪ ಎಲ್ಲ ತಗೊಂಡು.